ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಕ್ಯಾಬೇಜ್ ಮಂಚೂರಿನ ಒಂಚೂರು ಆಯಿಲ್ ಯೂಸ್ ಮಾಡದೆ ನಾನು ಮಾಡ್ತಾಯಿದ್ದೀನಿ. ನಾರ್ಮಲ್ ಕ್ಯಾಬೇಜ್ ಮಂಚೂರಿಗೂ ಇದಕ್ಕೂ ಟೇಸ್ಟಲ್ಲಿ ಏನೂ ಡಿಫ್ರೆನ್ಸ್ ಇರಲ್ಲ, ಆದರೆ ಆಯಿಲ್ನ ನಾನು ಯೂಸ್ ಮಾಡ್ತಾ ಇಲ್ಲ. ಕೆಲವೊಂದು ಜಂಕ್ ಫುಡ್ನ ಹೊರಗಡೆ ಹೋಗಿ ನಾವು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲಿನೇ ಈಸಿಯಾಗಿ ಮಾಡ್ಕೋಬೋದು. ನಾನು ತುಂಬ ಈಸಿಯಾಗಿ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ಸ್ಟೆಪ್ ಬೈ ಸ್ಟೆಪ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಂಬ ರುಚಿಯಾಗಿರೋ ಮಂಚೂರಿನ ನೀವು ಕಲ್ತ್ಕೋತೀರಾ. ಬನ್ನಿ, ಯಾಕೆ ತಡ ಮಾಡೋದು, ಸ್ಟಾರ್ಟ್ ಮಾಡೋಣ ರೆಸಿಪಿನ.
ನಾನು ನೋಡಿರೋ ಪ್ರಕಾರ ಜನರಲ್ಲಿ ಯಾರಿಗೂ ಚಾಟ್ಸ್ ಇಷ್ಟ ಇಲ್ಲ ಅನ್ನೋರು ಇರಲ್ಲ, ಎಲ್ರಿಗೂ ಚಾಟ್ಸ್ ತುಂಬಾ ಇಷ್ಟ ಆಗುತ್ತೆ. ಆದರೆ ಕೆಲವೊಬ್ಬರಿಗೆ ಹೊರಗಡೆ ಹೋಗಿ ರೋಡ್ ಸೈಡ್ ತಿನ್ನೋದು ಅಥವಾ ರೆಸ್ಟೋರೆಂಟಲ್ಲಿ ತಿನ್ನೋದು ಇಷ್ಟ ಆಗಲ್ಲ. ಕೆಲವೊಬ್ಬರಿಗೆ ಹೊರಗಡೆ ಹೋಗಿನೇ ತಿನ್ನಬೇಕು ಅಂತ ಅನಿಸಿರುತ್ತೆ. ಯಾಕಂದರೆ ಟೇಸ್ಟು ಮನೇಲಿ ಮಾಡಿರೋದಕ್ಕೆ ಆ ಟೇಸ್ಟ್ ಬರಲ್ಲ ಅನ್ನೋ ಕಾರಣಕ್ಕೆ ಹೊರಗಡೆ ಹೋಗಿ ತಿನ್ನಬೇಕು ಅಂತ ಇರುತ್ತೆ. ನಾವು ಮನೆಯಲ್ಲಿನೇ ಈಸಿಯಾಗಿ ಕಲಿತು ಮಾಡಿಕೊಂಡ್ರೆ ಮತ್ತೆ ನಮಗೆ ಹೊರಗಡೆ ಹೋಗಿ ತಿನ್ನಬೇಕು ಅಂತ ಅನಿಸಲ್ಲ, ಅಷ್ಟು ಚೆಂದ ಇರುತ್ತೆ ಕೆಲವೊಂದು ರೆಸಿಪೀಸು. ನಾವು ಟ್ರೈ ಮಾಡಬೇಕಷ್ಟೆ, ಕೆಲವೊಂದಕ್ಕೆ ಎಫರ್ಟ್ ಬೇಕೇ ಬೇಕು. ನಾನು ಇಲ್ಲಿ ಕ್ಯಾಬೇಜ್ ಮಂಚೂರಿ ಮಾಡ್ತಿರೋ ಕಾರಣ ಕ್ಯಾಬೇಜನ್ನು ಹೊರಗಡೆ ಲೇಯರ್ನ ತಕ್ಕೊಂಡು ನೀಟಾಗಿ ತೊಳ್ಕೊಂಡು ಈ ಥರ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಬಟ್ಲಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಬಟ್ಲಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ಬದಲು ನೀವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು, ಅದು ಚಾಯ್ಸು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿನ ನೋಡಿಕೊಂಡು ಸೇರಿಸ್ಕೊಳ್ಳಿ, ಸ್ವಲ್ಪ ಸ್ಪೈಸಿ ಆಗಿದ್ದರೆ ಯಾವುದೇ ಚಾಟ್ಸ್ ಆದರೂ ಚೆಂದ ಇರುತ್ತೆ. ಹಾಗಾಗಿ ನೋಡಿಕೊಂಡು ಸೇರಿಸ್ಕೊಳ್ಳಿ ನಿಮ್ಮ ನಿಮ್ಮ ಖಾರನ. ಮಕ್ಕಳಿಗಾದರೆ ಸ್ವಲ್ಪ ಕಮ್ಮಿ ಸೇರಿಸಿ, ಇಲ್ಲಾಂದರೆ ಚೆನ್ನಾಗಿ ಸೇರಿಸಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೋಬೋದು, ನಾನು ಸೇರಿಸಿಲ್ಲ, ಅದು ಆಪ್ಷನಲ್ಲು, ಬೇಕಾದವರು ಸೇರಿಸ್ಕೋಬೋದು, ಹಾಕದೇನು ಚೆನ್ನಾಗಿರುತ್ತೆ. ನಂತರ ಈ ಥರ ಕೈಯಿಂದ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ಕನ್ಸಿಸ್ಟೆನ್ಸಿಗೆ ನಾವು ಕಲಿಸ್ಕೋಬೇಕು. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟಾಗಿರುತ್ತೆ. ನೋಡಿ, ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ನೋಡ್ಕೊಳ್ಳಿ. ಮಾಡೋ ವಿಧಾನ ಮತ್ತು ಮೆಜರ್ಮೆಂಟ್ನ ಕರೆಕ್ಟಾಗಿ ನೋಡಿಕೊಂಡ್ರೆ ಯಾವುದೇ ರೆಸಿಪಿನೂ ಕೆಡೋಲ್ಲ, ಚೆನ್ನಾಗಿನೇ ಬರುತ್ತೆ. ನೋಡಿ, ನಂತರ ಒಂದು ಸ್ಟೀಮರ್ ತಟ್ಟೆಗೆ ಈ ಥರ ಹಾಕೋತಾ ಇದೀನಿ. ಇದಕ್ಕೂ ಕೂಡ ಎಣ್ಣೆ ಏನು ಹಚ್ಕೋಬೇಕು ಅಂತ ಇಲ್ಲ, ನಿಧಾನವಾಗಿ ಈ ಥರ ಮೆತ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ಟೀಮರಲ್ಲಿ ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕು ಹಬೆಯಲ್ಲಿ. ಇದನ್ನು ಹಬೆಯಲ್ಲಿ ಬೇಯಿಸಾದಮೇಲೆ ಅದು ಬೆಂದಿದೆಯಾ ಅಂತ ಈ ಥರ ಟೆಸ್ಟ್ ಮಾಡ್ಬೋದು. ಅಂದರೆ ಒಂದು ಚಾಕುನೋ ಏನೋ ಟೂತ್ ಪಿಕ್ಕೋ ಏನಾದರೂ ಅದು ಚುಚ್ಚಿದ್ರೆ ಅದಕ್ಕೆ ಹಿಟ್ಟು ಅಂಟ್ಕೊಂಡಿರಬಾರ್ದು, ಅದು ಬೆಂದಿದೆ ಅಂತ ಅರ್ಥ. ಆ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿ ಹಾಗೆ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ನಂತರ ಇನ್ನೊಂದು ಕಡೆ ಒಗ್ಗರಣೆಗೆ ಎರಡು ಈರುಳ್ಳಿನ ನಾನು ಹೆಚ್ಕೊಂಡಿದ್ದೀನಿ. ನಂತರ ಇದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದನ್ನು ಇಷ್ಟನ್ನು ರುಬ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೂ ಆಯಿಲ್ ಯೂಸ್ ಮಾಡಿಲ್ಲ ನಾನು, ಡೈರೆಕ್ಟಾಗಿ ಕುದಿಯೋದಕ್ಕೆ ಒಲೆ ಮೇಲೆ ಇಟ್ಟೆ. ನಂತರ ಅದು ಕುದೀತಿರ್ಬೇಕಾದ್ರೆ ಈರುಳ್ಳಿನ ಸೇರಿಸಿ ಈ ಥರ ಬಾಡಿಸ್ಕೋಬೇಕು. ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹೊಂದ್ಕೊಳ್ಳೋ ಥರ ಅದು ಟೈಮ್ ಕೊಡಬೇಕು. ಒಂದು ಐದು ನಿಮಿಷ ಅದು ಚೆಂದ ಫ್ರೈ ಆಗಬೇಕು. ಆವಾಗ ಟೇಸ್ಟ್ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ. ಇನ್ನೊಂದು ಕಡೆ ಒಂದು ಬೌಲ್ಗೆ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ಕೊಂಡು ನೀರಿಗೆ ಸ್ಲರಿನ ರೆಡಿ ಮಾಡ್ಕೋಬೇಕು. ಯಾಕಂದರೆ ಮಂಚೂರಿಯ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರೋದಕ್ಕೆ ಈ ಥರ ಸ್ಲರಿ ಬೇಕೇ ಬೇಕು. ಈ ಥರ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನನಗೆ ತಿಳಿದಿರುವಂತಹ ಹೊಸ ಹೊಸ ರೆಸಿಪಿಗಳು, ಧಾರ್ಮಿಕ ವಿಚಾರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಆಲ್ಮೋಸ್ಟ್ ಈಗ ಆಗಿದೆ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ಸಾಸಸನ್ನು ಆ್ಯಡ್ ಮಾಡಲಿಕ್ಕಿದೆ. ಇವಾಗ ಎರಡು ಸಾಸನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಅದಕ್ಕೆ ಸೋಯಾ ಸಾಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೋಯಾ ಸಾಸು ಒಂದು ಟೇಬಲ್ ಸ್ಪೂನಷ್ಟು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನಂತರ ಇದಕ್ಕೆ ಟೊಮೆಟೊ ಮತ್ತು ಚಿಲ್ಲಿ ಮಿಕ್ಸ್ಡ್ ಸಾಸನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಚಿಲ್ಲಿ ಸಾಸನ್ನ ಎಕ್ಸ್ಟ್ರಾ ಬೇಕು ಅಂದರೆ ಎಕ್ಸ್ಟ್ರಾ ಕೂಡ ಆ್ಯಡ್ ಮಾಡ್ಕೋಬೋದು, ಖಾರನ ನೋಡಿಕೊಂಡು. ಸ್ಪೈಸಿ ಆಗಿದ್ದರೆ ಚೆನ್ನಾಗಿರುತ್ತೆ, ಆದರೆ ತುಂಬ ಸ್ಪೈಸಿ ಆಗಿದ್ದರೆ ಮಕ್ಕಳು ತಿನ್ನೋಕ್ಕಾಗಲ್ಲ ಅಂತ ನಾನು ಕಮ್ಮಿ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿಕೊಂಡು ಆ್ಯಡ್ ಮಾಡಿ. ನಂತರ ಇದು ಪೂರ್ತಿಯಾಗಿ ತಣ್ಣಗಾಗಿದೆ, ಚೆನ್ನಾಗಿ ಸ್ಟೀಮ್ ಆಗಿ ತಣ್ಣಗಾಗಿರೋದನ್ನು ಈಗ ನಾನು ತೆಗಿತಾ ಇದ್ದೀನಿ. ನಂತರ ಇದು ಎಡ್ಜಸ್ಸು ಒಂದು ಒಂದೊಂದು ಕಡೆ ಹಿಡ್ಕೊಂಡಿರುತ್ತಲ್ವ, ಅದನ್ನು ನಿಧಾನಕ್ಕೆ ಚಾಕುನಲ್ಲಿ ಈ ಥರ ನೋಡಿಕೊಂಡು ಬಿಡಿಸ್ಕೋಬೇಕು. ಅದೇನು ಮುರಿದೋಗಲ್ಲ, ಆದ್ರೂ ಲೈಟಾಗಿ ತಕ್ಕೋಬೇಕು, ಹಾಗಿದ್ರೆ ಚೆನ್ನಾಗಿ ಎದ್ದು ಬರುತ್ತೆ ಅಂತ. ಆಮೇಲೆ ನಂತರ ಈ ಥರ ನೋಡಿ ಕೈಯಿಂದ ತೆಗೆದ್ರೆ ನೀಟಾಗಿ ಎದ್ದು ಬರುತ್ತೆ. ಎಣ್ಣೆ ಬೆಣ್ಣೆ ಏನು ಬೇಕಾಗಲ್ಲ ಹಚ್ಚೋದು ಇದಕ್ಕೆ, ಆಟೋಮೆಟಿಕ್ಲಿ ಬರುತ್ತೆ ನೀಟಾಗಿಯೇ ಇದು. ನೋಡಿ ಹಿಂದ್ಗಡೆ ಈ ಥರ ನೀಟಾಗಿ ಸ್ಟೀಮ್ ಆದರೆ ಈ ಥರ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಂತರ ಇದನ್ನು ಯಾವ ಆಕಾರದಲ್ಲಿ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೋಬೇಕು. ನಾನು ಊಟದ ಜೊತೆ ಇದನ್ನು ಸರ್ವ್ ಮಾಡ್ತಿರೋ ಕಾರಣ ಸ್ವಲ್ಪ ದೊಡ್ಡದಾಗಿ ನಾನು ಕಟ್ ಮಾಡ್ತಾ ಇದ್ದೀನಿ. ನೀವು ಸಾಯಂಕಾಲ ಟೀ ಟೈಮ್ಗೆ ಏನಾದರೂ ಇದನ್ನು ಸರ್ವ್ ಮಾಡೋದು ಅಂದರೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಹೇಗೆ ಸರಿ ಅನಿಸುತ್ತೋ ಆ ಶೇಪಲ್ಲಿ ಕಟ್ ಮಾಡಿ. ಡೈಮಂಡ್ ಬೇಕಿದ್ರೆ ಡೈಮಂಡು, ಸ್ಕ್ವೇರ್ ಬೇಕಿದ್ರೆ ಸ್ಕ್ವೇರು, ಈ ಥರ ನೀಟಾಗಿ ಎಲ್ಲವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇನಾದ್ರೂ ಬೆಂದಿಲ್ಲ ಅಂದರೆ ಅಂಟ್ಕೊಂಡ್ಬಿಡುತ್ತೆ, ಈ ಥರ ಕಟ್ ಮಾಡೋಕ್ಕೆ ಬರಲ್ಲ. ಅದಕ್ಕೆ ಚಾಕುನ ಚುಚ್ಚಿ ಮೊದಲೇ ನೋಡ್ಕೋಬೇಕು ನೀಟಾಗಿ ಅದು ಬೆಂದಿದೆಯೋ ಇಲ್ವೋ ಅಂತ. ಹಾಗಿದ್ರೆ ಕರೆಕ್ಟಾಗಿ ಬರುತ್ತೆ.
ಫ್ರೈ ಮಾಡಿರೋದು ರೌಂಡ್ ಶೇಪಲ್ಲಿ ನಾವು ಉಂಡೆ ಕಟ್ಟಿ ಅದನ್ನು ಫ್ರೈ ಮಾಡಿರ್ತೀವಿ. ಇದು ಸ್ಕ್ವೇರ್ ಶೇಪಲ್ಲಿ ಇರುತ್ತೆ ಅಷ್ಟೇ ಡಿಫ್ರೆನ್ಸು, ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇದು ಕೂಡ ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ, ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ಮಾಡಿಟ್ಕೊಂಡಂಥ ಸ್ಲರಿನ ಸೇರಿಸ್ಬೇಕು. ಸ್ಲರಿನ ಸೇರಿಸೋಕ್ಕಿಂತ ಮುಂಚೆ ಅದನ್ನು ನೀಟಾಗಿ ಕದ್ದಿಡ್ಕೋಬೇಕು, ಯಾಕಂದರೆ ಅದು ಕಾರ್ನ್ಫ್ಲೋರ್ ಹಿಟ್ಟು ತಳದಲ್ಲಿ ಹೋಗಿ ಕೂತ್ಕೊಂಡಿರುತ್ತೆ. ಹಾಗಾಗಿ ನೀಟಾಗಿ ಕದಿಡ್ಕೊಂಡ್ಬಿಟ್ಟು ಈ ಥರ ಸೇರಿಸ್ಕೋಬೇಕು. ನಾರ್ಮಲಿ ನಾವು ಗೋಬಿ ಫ್ರೈಡ್ ಗೋಬಿಗಾದರೆ ಸ್ವಲ್ಪ ಕಮ್ಮಿ ನೀರು ಸಾಕಾಗುತ್ತೆ. ಈ ಸ್ಟೀಮ್ ಮಾಡಿರೋದಕ್ಕೆ ಇದಕ್ಕೆ ಜಾಸ್ತಿ ಸ್ಲರಿ ಹಿಡಿಸುತ್ತೆ. ಹಾಗಾಗಿ ನೀರನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಅದು ಚೆನ್ನಾಗಿ ಬೆಂದ ಮೇಲೆ ಈ ಥರ ಸೇರಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡ್ದೇ ಮಿಕ್ಸ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿದ್ರೆ ಅದು ಚೆನ್ನಾಗಿ ಕೂಡ್ಕೊಳ್ಳಲ್ಲ, ಬಿಸಿ ಬಿಸಿಯಾಗಿದ್ದಾಗ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಮೊದಲನೇದಾಗಿ ನಾವು ಅದಕ್ಕೆ ಸೇರಿಸೋಕ್ಕಿಂತ ಮುಂಚೆ ತಣ್ಣಗೆ ಮಾಡಿದ್ವಲ್ವ ಸ್ಟೀಮ್ ಮಾಡಿರೋದನ್ನು, ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಸೇರಿಸಿದ್ರೆ ಮಾತ್ರ ಅದು ನೀಟಾಗಿ ಕುಡ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇದು ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಇದನ್ನು ಸರ್ವ್ ಮಾಡೋಣ. ಒಂದು ಪ್ಲೇಟ್ನ ತಗೊಂಡು ಅದಕ್ಕೆ ಈ ಥರ ಹಾಕ್ಕೋಬೇಕು. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ತಿನ್ನಬೇಕಾದ್ರೆ ಈರುಳ್ಳಿನ ಆ್ಯಡ್ ಮಾಡ್ಕೋಬೋದು ಅಥವಾ ಈರುಳ್ಳಿ ಹೂವನ್ನ ಆ್ಯಡ್ ಮಾಡ್ಕೋಬೋದು, ಅದು ನಿಮ್ಮ ನಿಮ್ಮ ಚಾಯ್ಸು. ನಾನು ಕ್ಯಾಪ್ಸಿಕಮ್ನ ಒಗ್ಗರಣೆ ಕೂಡ ಹಾಕಿಲ್ಲ, ಯಾಕೆಂದರೆ ಎಣ್ಣೆ ಇಲ್ಲದೆ ಕ್ಯಾಪ್ಸಿಕಮ್ ಹಾಕಿದ್ರೆ ಅದು ಆ ಟೇಸ್ಟ್ ಕೊಡಲ್ಲ. ಹಾಗಾಗಿ ನಾನು ಕ್ಯಾಪ್ಸಿಕಮ್ ಯಾವುದು ಯೂಸ್ ಮಾಡಿಲ್ಲ, ಓನ್ಲಿ ಈರುಳ್ಳಿ ಮಾತ್ರ ಯೂಸ್ ಮಾಡಿರೋದು. ಸರ್ವ್ ಮಾಡಬೇಕಾದ್ರೆ ಈ ರೀತಿ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಸಾಸ್ ಜೊತೆಗೆ ಸರ್ವ್ ಮಾಡಿ. ಇದನ್ನೊಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ. Thank you.